Hi hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಬನ್ನಿ ಫ್ರೆಂಡ್ಸ್, ತುಂಬ ದಿವಸ ಆದಮೇಲೆ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಆ್ಯಂಡ್ ಇಷ್ಟು ದಿವಸ ನನಗೆ ಸ್ವಲ್ಪ ಮಗಳಿಗೆ ಹುಷಾರಿಲ್ಲ ಚೆರಿಗೆ, ಆ್ಯಂಡ್ ಬ್ಯಾಕ್ ಟು ಬ್ಯಾಕ್ ನನಗೆ ಹುಷಾರಿರಲಿಲ್ಲ. ಸೊ ಅದರಿಂದ ಯಾವುದೇ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಗೊತ್ತಲ್ಲ, ಕಾಮನಾಗಿ ಏನು ಕೆಲಸ ಮಾಡೋದಕ್ಕಾಗಲ್ಲ. ಯಾಕಂದರೆ ನನಗೂ ಬ್ಯಾಕ್ ಟು ಬ್ಯಾಕ್ ಹುಷಾರಿಲ್ದಂಗೆ ಆಗೋಯ್ತು. ಸೊ ಅದಕ್ಕೋಸ್ಕರ ಯಾವುದೇ ವ್ಲಾಗ್ಸ್ ಮಾಡಿರಲಿಲ್ಲ ನಾನು. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ಸು ಖಂಡಿತ ಮಾಡಿ ಹಾಕ್ತೀನಿ. ಹೀಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸದ ವ್ಲಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ಇದು ಮೇನ್ ರೋಡ್ ಕಡೆ ಮನೆ ಆಗಿರೋದ್ರಿಂದ ತುಂಬ ಗಾಡಿಗಳು ಓಡಾಡುತ್ತೆ, ಸ್ವಲ್ಪ ಗಾಡಿ ಸೌಂಡ್ ಬರ್ತಾ ಇರುತ್ತೆ ಅವಾಗವಾಗ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಲ್ಲಿ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಟೈಮ್ ಬಂದು ಆಲ್ರೆಡಿ 8:30 ಆಗಿದೆ ನೈಟ್. ಸೊ ಇಲ್ಲಿ ನಮ್ಮಮ್ಮ ಎಲ್ಲ ಆಲ್ರೆಡಿ ದೇವ್ರ ಮನೆದೆಲ್ಲ ತೆಗೆದು ತೊಳೆದಿಟ್ಟಿದ್ದಾರೆ ದೇವ್ರ ಸಾಮಾನೆಲ್ಲ. ಸೊ ಇನ್ನು ಮಿಕ್ಕಿದ್ದೆಲ್ಲ ದೇವ್ರ ಮನೆಯೆಲ್ಲ ಸ್ವಲ್ಪ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಸೊ ಇವಾಗ ನಾನು ಆ ಕೆಲಸ ಮಾಡ್ತೀನಿ. ಸೊ ಇಲ್ಲೆಲ್ಲ ನೋಡಿ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ, ಎಲ್ಲ ತೆಗೆದು ಹಂಗಂಗೆ ಇಟ್ಟಿದ್ದೀನಿ. ಆ್ಯಂಡ್ ನನ್ನ ಮಗಳದ್ದು ಒಂದು ಆಟ ಸಾಮಾನು ಒಂದು ಅಷ್ಟು ಅಲ್ಲೇ ಇರುತ್ತೆ ಯಾವಾಗಲೂ. ಸೊ ಎಲ್ಲ ಎತ್ತಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ಒಂದಷ್ಟು ಐಟಮ್ ಬೇಕಿತ್ತು ಅಂತ ನಮ್ಮಮ್ಮ ಸ್ವಲ್ಪ ಮಾರ್ಕೆಟ್ಗೆ ಹೋಗಿದ್ದಾರೆ, ಮಲ್ಲೇಶ್ವರಂಗೆ ಹೋಗಿದ್ದಾರೆ. ಸೊ ತೊಗೊಂಬರೋಕ್ಕೆ ಅಷ್ಟರಲ್ಲಿ ನಾನು ಕೂಡ ಏನಾದರೂ ಸಿಂಪಲ್ಲಾಗಿ ಅಡುಗೆ ಮಾಡಿ ಇಟ್ಬಿಟ್ರೆ ಎಲ್ಲ ಊಟ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ
ಆ್ಯಂಡ್ ಇಲ್ಲಿ ನಮ್ಮಮ್ಮವರೆಲ್ಲ ಬರೋಷ್ಟರಲ್ಲಿ ನಾನು ದೇವ್ರ ಮನೆ ಎಲ್ಲ ಒರೆಸಿ ನೀಟಾಗಿ ಇಲ್ಲೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಆ್ಯಂಡ್ ಇವಾಗ ಊಟ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ 10:45 ಆಗಿತ್ತು. ಈಗ ಸರಿ ಬ್ಯಾಕ್ ಡ್ರಾಪ್ ಹಾಕ್ಬಿಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡು ಫಸ್ಟು ಬ್ಯಾಕ್ ಡ್ರಾಪ್ ಎಲ್ಲ ಮುಗಿಸ್ಕೊಂಬಿಟ್ರೆ ಅದೇ ಟೈಮ್ ಹಿಡಿಯುತ್ತೆ ಅಂತ ನೋಡ್ಕೊಂಡು ಮಾಡ್ತಾಯಿದ್ದೀವಿ ಇಲ್ಲಿ. ಸೊ ನಾನು ಹಸ್ಬೆಂಡ್ ಇಟ್ಟು ನೋಡ್ತಾಯಿದ್ದೀವಿ. ಇದು ಸ್ವಲ್ಪ ಬ್ಯಾಕ್ ಡ್ರಾಪ್ ಇದು ನಾನು ಮೀಶೋ ಅಲ್ಲಿ ತೊಗೊಂಡಿದ್ದೆ. ಸೊ ತುಂಬ ಸ್ವಲ್ಪ ಲಾಂಗ್ ಇತ್ತು, ಅದಕ್ಕೆ ಅದನ್ನು ಪಿನ್ ಮಾಡೋಣ ಅಥವಾ ಏನು ಮಾಡೋಣ ಅಂತ ನೋಡ್ತಾಯಿದ್ವಿ. ಸೊ ಇಲ್ಲಿ ಮರ್ಚಿಬಿಟ್ಟು ಎಷ್ಟು ಬೇಕೋ ಅಷ್ಟನ್ನು ನಾವು ಫೋಲ್ಡ್ ಮಾಡಿ ಮರ್ಚಿ ಪಿನ್ ಮಾಡ್ತಾಯಿದ್ದೀವಿ.
ಹೇ, ಗುಡ್ ಮಾರ್ನಿಂಗ್ ಅಲ್ಲ, ಇವಾಗ ಗುಡ್ ನೈಟ್ ಹೇಳಬೇಕು. ಹೋಗಿ ಮಲ್ಕೋ, ಹೋಗು ರೂಮ್ಗೆ ಹೋಗು, ಗೋ ಟು ರೂಮ್, ರೂಮ್ಗೆ ಹೋಗು. ಹಾಂ, ಮಾಮಿ ಇಡೋದಕ್ಕೆ. ಇಟ್ಟ ಇಟ್ಟ ಮಾಮಿನಾ? ಹೋಗು ರೂಮ್ಗೆ ಹೋಗಿ ಮಲ್ಕೊಂಬಿಡಮ್ಮ.
ಆಲ್ಮೋಸ್ಟ್ 11 o'clock ಆಗೋಗಿತ್ತು. ಸೊ ಹೋಗೋಳು ಮಲ್ಕೋ ಅಂದರೂ ಮಲ್ಕೊತಾ ಇರಲಿಲ್ಲ. ಅವಳಿಗೆ ಎಕ್ಸೈಟ್ಮೆಂಟು, ಏನು ಮಾಡ್ತಾಯಿದ್ದೀವಿ ನೋಡೋಣ ಅಂತ. ಸೊ ಇಲ್ಲಿ ನಾವು ಬ್ಯಾಕ್ ಡ್ರಾಪ್ ಎಲ್ಲ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಫೋಲ್ಡ್ ಮಾಡಿ ಪಿನ್ ಮಾಡ್ಕೊತಾ ಇದ್ದೀವಿ. ಸೊ ಯಾಕಂದರೆ ಅಲ್ಲಿಗೆ ಕರೆಕ್ಟಾಗಿ ಕ್ಲೋಸ್ ಆಗಲಿ ಅಂತ, ತುಂಬ ಲಾಂಗ್ ಇತ್ತು ಅದಕ್ಕೋಸ್ಕರ. ಆ್ಯಂಡ್ ನಮ್ಮ ಚೆರಿ ನೋಡಿ ಮಲ್ಗೋಕ್ಕೆ ರೆಡಿ ಇರಲಿಲ್ಲ. ಸೊ ಅದಕ್ಕೆ ಅವಳನ್ನೇ ಕೂಡಿಸ್ಕೊಂಡು ಜೊತೆಗೆ ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂತ.
ನಮಸ್ತೆ ಮಗಮಾಯೆ ಶ್ರೀಪೀಠೆ ಸುಪೂಜಿತೆ ಶಂಖಚಕ್ರ ಗದಾಹಸ್ತೆ ಲಲಲಕ್ಷ್ಮಿ ನಮೋಸ್ತುತೇ.
ಮಹಾಲಕ್ಷ್ಮಿ.
ಲಲಲಕ್ಷ್ಮಿ.
ಮಹಾ ಲಕ್ಷ್ಮಿ.
ಮಹಾ ಲಕ್ಷ್ಮಿ.
ನೋಡಿದ್ರಲ್ಲ, ಅವಳಾಗ ಅವಳೇ ಬಂದು ನಾವು ಮಾಮಿ ಕುಡಿಸ್ತಾ ಇದ್ದೀವಿ ಅಂತ ಹೇಳಿ, ಶ್ಲೋಕ ಹೇಳ್ತೀನಿ ಮಮ್ಮಿ ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಅದನ್ನು ರೆಕಾರ್ಡ್ ಮಾಡಿಕೊಂಡೆ. ಆ್ಯಂಡ್ ಅವಳಿಗೆ ಮಹಾಲಕ್ಷ್ಮಿ ಅನ್ನೋದಕ್ಕೆ ಬರಲ್ಲ, ಲಲಾಲಕ್ಷ್ಮಿ ಲಲಾಲಕ್ಷ್ಮಿ ಅಂತ ಇದ್ಲು. ಸೊ ಅದೆಲ್ಲ ಆಗಿ ಅವಳನ್ನ ಹೋಗಿ ಮಲಗಿಸ್ಬಿಟ್ಟು, ಯಾಕಂದರೆ ಲೇಟ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ಮಗುನ ಹೋಗಿ ಮಲಗಿಸ್ಬಿಟ್ಟು ಚೆರಿನ ಆಮೇಲೆ ಬಂದು ಇಲ್ಲಿ ನಾವು ಬ್ಯಾಕ್ ಡ್ರಾಪ್ ಹಾಕ್ತಾಯಿದ್ದೀವಿ ಹಿಂದೆಗಡೆ. ಅದರ ಲೆಂತ್ ನೋಡಿ ಪಿನ್ ಮಾಡ್ಕೊಂಡಿದ್ವಲ್ಲ. ಸೊ ಇವಾಗ ಅಲ್ಲಿ ಏನು ಮೊಳೆ ಇರಲಿಲ್ಲ. ಸೊ ಅದನ್ನು ಇದು ಮಾಡೋದಕ್ಕೆ ಅದಕ್ಕೆ ಇಬ್ಬರು ನಮ್ಮಮ್ಮ ಮತ್ತು ನನ್ನ ಹಸ್ಬೆಂಡಲ್ಲಿ ಇಟ್ಕೊಂಡಿದ್ದಾರೆ. ನಾನು ಸೆಲೋ ಟೇಪ್ ಕಟ್ ಮಾಡಿ ಕಟ್ ಮಾಡಿ ಕೊಟ್ಟೆ, ಅವ್ರು ಅಂಟಿಸ್ಕೊಳ್ತಾ ಹೋದರು. ಸೊ ಅದ್ರದ್ದು ಒಂದು ಕೆಲಸ ಮುಗೀತು. ನೋಡ್ತಾ ಇದ್ರಲ್ಲ, ಟೈಮ್ ಆಲ್ಮೋಸ್ಟ್ 12:30 ಆಗೋಗಿತ್ತು.
ಈಗ ಆಗ್ತೈತೆ ವಿಡಿಯೋ. ಓಕೆ ಓಕೆ ಗೂಗಲ್.
ನೋಡಿದ್ರಲ್ಲ, ನಮ್ಮಮ್ಮಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಗೊತ್ತಾಗಿಲ್ಲ. ಸೊ ಅದನ್ನು ರೇಗಿಸ್ಕೊಂಡು ಹಿಂದೆಗಡೆ ಬಾಳೆಕಂಬ ಎಲ್ಲ ತಂದಿದ್ರು, ಅದನ್ನೆಲ್ಲ ನೀರಲ್ಲಿ ಇಟ್ಟು, ಸೊ ಇಲ್ಲಿ ದೇವ್ರು ಇಡೋ ಜಾಗ ಎಲ್ಲ ಒರೆಸ್ಕೊಂಡು ನೀಟ್ ಮಾಡಿ ಟೇಬಲ್ ತಂದೆಲ್ಲ ಇಟ್ಟು ಟೇಬಲೆಲ್ಲ ಒರೆಸಿ, ಸೊ ಸ್ವಲ್ಪ ಎರಡು ಟೇಬಲು ಒಂದೇ ಹೈಟ್ ಇದ್ದಿದ್ದರಿಂದ ಸ್ವಲ್ಪ ಹೈಟ್ ಮಾಡೋಣ ಅಂದ್ಬಿಟ್ಟು ನನ್ನ ಹತ್ರ ಒಂದು ಚಿಕ್ಕ ಚಿಕ್ಕ ಮಣೆಗಳಿತ್ತು. ಸೊ ಅದನ್ನು ಇಟ್ಬಿಟ್ಟು ಹೈಟು ಅಡ್ಜಸ್ಟ್ ಮಾಡ್ತಾಯಿದ್ದೀವಿ ಇಲ್ಲಿ. ಆ್ಯಂಡ್ ಸ್ವಲ್ಪ ಅಲ್ಲಾಡ್ತಾಯಿತ್ತು, ಶೇಕ್ ಆಗ್ತಾಯಿತ್ತು. ಸೊ ಈ ಥರ ಇದ್ದಾಗ ದೇವ್ರಿಟ್ರೆ ಎಲ್ಲಿ ಬಿದ್ದೋಗುತ್ತೋ ಅನ್ನೋ ಭಯಕ್ಕೆ ಸೊ ನ್ಯೂಸ್ ಪೇಪರಲ್ಲಿ ಫೋಲ್ಡ್ ಮಾಡಿ ಸ್ವಲ್ಪ ಅದು ಶೇಕ್ ಆಗದೆ ಇರೋ ಥರ ಇಡ್ತಾ ಇದ್ದೀವಿ ಇಲ್ಲಿ. ಆ್ಯಂಡ್ ಇನ್ನೊಂದು ಟೇಬಲ್ ಕೂಡ ಇಲ್ಲಿ ಇಟ್ಟು ನೋಡ್ತಾ ಇದ್ದೀವಿ. ಸೊ ಅದ್ರದ್ದು ಕೆಳಗಡೆದು ಸ್ಟ್ಯಾಂಡ್ ಕೂಡ ತೆಗೆದ್ಬಿಟ್ಟಿದ್ದೀವಿ, ಯಾಕಂದರೆ ತುಂಬ ಹೈಟ್ ಆಗಿಬಿಡುತ್ತೆ ಮುಂದೆಗಡೆದು ಅಂತ. ಅದು ಪ್ಲಾಸ್ಟಿಕ್ ಆಗಿದ್ರಿಂದ ನಾವು ಹಿಂದೆಗಡೆ ಇಟ್ಟಿಲ್ಲ. ಸೊ ಇವಾಗ ಮತ್ತು ಇದು ಇನ್ನೊಂದು ಮಣೆ ಇತ್ತು, ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ದೇವ್ರಿಡೋಣ ಅಂತ ಇಲ್ಲಿ ಜೋಡಿಸ್ತಾ ಇದ್ದೀವಿ. ಇಲ್ಲಿ ನನ್ನ ತಮ್ಮ ಅದನ್ನು ಹೆಂಗೆ ಫಿಟ್ ಮಾಡೋದು ಅಂತ ನಮ್ಮಮ್ಮಂಗೆ ಹೇಳ್ತಾ ಇದ್ದ. ಸೊ ಅಷ್ಟರಲ್ಲಿ ನಾನು ಇದಕ್ಕೆಲ್ಲ ಸೀರೆ ಹಾಕಿ ಪಿನ್ ಮಾಡ್ಕೊಂಡು ಬಿಡೋಣ ಅಂತ ಪಿನ್ ಮಾಡ್ಕೊತಾ ಇದ್ದೀನಿ. ಯಾಕೆ ದೇವ್ರು ಕೂರ್ಸೋಕ್ಕೆ ಹಂಗೆ ಟೀಪಾಯ್ ಮೇಲೆ ಕೂರ್ಸಿದ್ರೆ ಚೆನ್ನಾಗಿರಲ್ಲ ಅಂತ ಇಲ್ಲಿ ಸೀರೆ ಹಾಕ್ಬಿಟ್ಟು ಅದನ್ನು ಟೇಬಲ್ ಮೇಲೆ ನೀಟಾಗಿ ಎರಡು ಟೇಬಲ್ ಮೇಲೂ ಹಾಕಿ ಪಿನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಅದೆಲ್ಲ ಆದಮೇಲೆ ಸೊ ಕಳಶಕ್ಕೆ ನನಗೆ ಹಿಂದೆಗಡೆ ಕೈ ಕಾಲೆಲ್ಲ ಇಡೋದಕ್ಕೋಸ್ಕರ ಒಂದು ಕೋಲು ಕಟ್ಕೋಬೇಕಿತ್ತು. ಸೊ ಅದಕ್ಕೆ ನನ್ನ ಹತ್ರ ಕೋಲು ಇರಲಿಲ್ಲ, ಅದಕ್ಕೆ ಇದು ಕೋಲಾಟದ್ದು ಕೋಲು ಬರುತ್ತಲ್ಲ ಅದನ್ನೇ ಅದಿತ್ತು, ಅದನ್ನೇ ಇಟ್ಟು ಸೊ ಟೈಟಾಗಿ ಕಟ್ಕೊತಾ ಇದ್ದೀನಿ. ಆ್ಯಂಡ್ ಕಳಶಕ್ಕೆ ಕಾಯಿ ಬೇಕಲ್ಲ, ಸೊ ಚೊಂಬಿಗೆ ಯಾವ ಕಾಯಿ ಫಿಟ್ ಆಗುತ್ತೆ ಮುಖವಾಡಕ್ಕೆಲ್ಲ ಅಂತ ನೋಡಿಕೊಂಡು ಒಂದು ಕಾಯಿ ಎತ್ತಿಟ್ಕೊಂಡು ಅಷ್ಟರಲ್ಲಿ ಅವರೆಲ್ಲ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ನಾನಿಲ್ಲಿ ಮುಖವಾಡಕ್ಕೆ ಲಿಪ್ಸ್ಟಿಕ್ ಆಗಲಿ ಕಣ್ಕಪ್ಪಾಗಲಿ ಎಲ್ಲ ಹಾಕಿ ಐಬ್ರೋಸ್ ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ನೋಡಿದ್ರಲ್ಲ, ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನನಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನಾಗೆ ಮಾಡಬೇಕೋ ಅಷ್ಟು ನನಗೆ ಬರೋ ಥರ ನಾನು ಮಾಡಿದ್ದೀನಿ ಇಲ್ಲಿ. ಸೊ ಇಲ್ಲಿ ಇವಾಗ ಬಂದುಬಿಟ್ಟು ಅದು ಕಟ್ಟಬೇಕಲ್ವ ಮುಖವಾಡನ ಕಾಯಿಗೆ, ಸೊ ಅದಕ್ಕೋಸ್ಕರ ಅಲ್ಲಿ ದಾರ ಕಟ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ದಾರ ಮಾಡ್ಕೊತಾ ಇದ್ದೀನಿ. ಸೊ ಎರಡು ಕಡೆಯೂ ದಾರ ಈಕ್ವಲಾಗಿ ನೋಡಿಕೊಂಡು ಸೊ ಇಲ್ಲಿ ಮುಖವಾಡಕ್ಕೆ ಕಟ್ಕೊಂಡ್ಬಿಡೋಣ ಅಂತ ಕಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮಮ್ಮ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋಗಳಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾಯಿದ್ರು. ಆ್ಯಂಡ್ ಇಲ್ಲಿ ದಾರ ಎಲ್ಲ ರೆಡಿ ಮಾಡ್ಕೊಂಡಿದ್ದನ್ನು ಮುಖವಾಡಕ್ಕೆ ಕಟ್ಕೊತಾ ಇದ್ದೀನಿ. ಸೊ ನಮ್ಮಮ್ಮ ಆ ಕಡೆ ದೇವರಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾಯಿದ್ರು. ಸೊ ಅಲ್ಲಿ ನಾನು ಗೆಜ್ಜೆ ವಸ್ತ್ರ ತಂದಿದ್ದೆ ಮಲ್ಲೇಶ್ವರಮಿಂದ, ಅಷ್ಟು ಮುತ್ತಿಂದು ಬರುತ್ತೆ ಆ ಥರದ್ದು, ಅದಕ್ಕೆ ಅದನ್ನೆಲ್ಲ ಅಂಟಿಸು ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಒಬ್ರೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ. ಸೊ 1 ಅವರ್ ರೆಸ್ಟ್ ಮಾಡ್ಬೋದು ಅಂತ. ಆ್ಯಂಡ್ ಇಲ್ಲಿ ಅದು ಮುಟ್ಟುವಾಗ ಲಿಪ್ಸ್ಟಿಕ್ ಹೊಟ್ಟೋಗಿತ್ತು, ಸೊ ಲಿಪ್ಸ್ಟಿಕ್ ಮತ್ತೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಆ್ಯಂಡ್ ದೇವರಿಗೆ ಅಂತಲೇ ನಾನು ಲಿಪ್ಸ್ಟಿಕ್ ಆಗಲಿ ಐಲೈನರ್ ಆಗಲಿ ಎಲ್ಲ ಸಪ್ರೇಟ್ ತಂದಿಟ್ಕೊತೀನಿ. ಸೊ ನಾವು ಯೂಸ್ ಮಾಡೋದನ್ನು ಯೂಸ್ ಮಾಡಲ್ಲ. ಆ್ಯಂಡ್ ಇಲ್ಲಿ ನಮ್ಮಮ್ಮ ಅದೆಲ್ಲ ಅಂಟಿಸಿ ಎಲ್ಲ ನೋಡ್ತಾಯಿದ್ರು. ಸೊ ಅದಕ್ಕೆ ನನ್ನ ತಮ್ಮ ಅದನ್ನು ನಿಂತ್ಕೊಂಡು ನೋಡ್ತಾಯಿದ್ದೆ, ಯಾಕಂದರೆ ಅವರು ನೋಡ್ತಾ ಇರೋದೆಲ್ಲ ಫಸ್ಟ್ ಟೈಮ್ ಅಲ್ವಾ. ಸೊ ಅಷ್ಟರಲ್ಲಿ ನಾನು ದೇವ್ರದ್ದು ಕೈ ಕಾಲೆಲ್ಲ ಬ್ಲೌಸ್ ಪೀಸಿಗೆ ಅರೇಂಜ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ಕೈನ. ಆ್ಯಂಡ್ ಇದು ನಂದು ಫಸ್ಟ್, ನಮ್ಮನೇಲಿ ಫಸ್ಟ್ ಟೈಮ್ ಕೈ ಕಾಲೆಲ್ಲ ಇಟ್ಟು ದೇವ್ರಿಗೆ ಅಲಂಕಾರ ಮಾಡ್ತಾ ಇರೋದು. ಪ್ರತಿ ಸಲ ದೇವ್ರಿಗೆ ಬರೀ ಸೀರೆ ಉಡ್ಸಿ ಮುಖವಾಡ ಇಟ್ಟು ಮಾಡ್ತಾಯಿದ್ವಿ. ಸೊ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ನಾನೇ ತೊಗೊಂಡು ಬಂದಿದ್ದೆ ನಮ್ಮ ಮನೆಯಿಂದ ಬರ್ತಾ. ಸೊ ಇದು ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಡೆಯೂ ಸಿಗುತ್ತೆ. ಸೊ ನಾನು ಕೂಡ ಫಸ್ಟ್ ಟೈಮ್ ಆಗಿದ್ದರಿಂದ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಬೇಗ ಬೇಗ ಜೋಡಿಸ್ಬಿಡೋಣ ಅಂತ ಜೋಡಿಸ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ರು 3:30 ಆಗೋಗಿತ್ತು ನಾನು ಸೀರೆ ಉಡಿಸಿ ದೇವ್ರಿಗೆ ಅಲಂಕಾರ ಮಾಡೋಷ್ಟರಲ್ಲಿ. ಅಷ್ಟರಲ್ಲಿ ನಮ್ಮಮ್ಮ ಇಲ್ಲಿ ಬೆಳ್ಳಿ ಸಾಮಾನೆಲ್ಲ ಒರೆಸಿ ನೀಟಾಗಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಕೊಂಡು ದೀಪಕ್ಕೆಲ್ಲ ಬತ್ತಿ ಹಾಕ್ತಾ ಇದ್ದಾರೆ. ಸೊ ನಾನು ಅಷ್ಟರಲ್ಲಿ ದೇವ್ರಿಗೆ ಏನು ಅಲಂಕಾರ ಮಾಡಬೇಕಿತ್ತು ಅದನ್ನು ಮಾಡಿ ಎಲ್ಲ ಅರೇಂಜ್ ಮಾಡೋಷ್ಟ್ರಲ್ಲಿ ಬೆಳಗ್ಗೆ 4:30 ಆಗೇ ಹೋಯಿತು. ಸೊ 1 ಅವರ್ ರೆಸ್ಟ್ ಮಾಡಿ ಒಂದು 6 ಗಂಟೆ ಅಷ್ಟರಲ್ಲೆಲ್ಲ ಎದ್ದು ಮತ್ತು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ತಾ ಇದ್ದಾರೆ ನೋಡಿ ನಮ್ಮಮ್ಮ. ಆ್ಯಂಡ್ ಇದು ನಿಮಗೆ ಸ್ಟೆನ್ಸಿಲ್ಸ್ ಬರುತ್ತಲ್ಲ, ರಂಗೋಲಿದು ಸ್ಟೆನ್ಸಿಲ್ಸು, ಅದರಲ್ಲಿ ಹಾಕ್ತಾ ಇರೋದು. ಸೊ ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ಬಾರ್ಡ್ರು ಇದೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ಎಲ್ಲ ಒಬ್ರೊಬ್ಬರೇ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ಸೊ ಪೂಜೆ ಹೇಗಿತ್ತು ಏನು ಅನ್ನೋದೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಪೂರ್ತಿ ಹೇಗೆ ಅಲಂಕಾರ ಮಾಡ್ತಾಯಿದ್ವಿ, ಮಾಡಿದ್ವಿ ಆ್ಯಂಡ್ ಹಿಂದಿನ ದಿವಸ ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು ಅನ್ನೋದನ್ನು ವೀಡಿಯೋ ಆಗಿತ್ತು. ಸೊ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ.